ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಡೆವಲಪ್ಮೆಂಟ್ ಎಕನಾಮಿಕ್ ಅಭಿವೃದ್ಧಿ ಅರ್ಥಶಾಸ್ತ್ರ DSC 10 ಬರ್ತಕ್ಕಂಥ ಮೊದಲನೇ ಅಧ್ಯಾಯ ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಪರಿಕಲ್ಪನೆ ಮತ್ತು ವ್ಯಾಖ್ಯೆಗಳ ಬಗ್ಗೆ ನಾವು ಕಂಪ್ಲೀಟಾಗಿ ನೋಡಿದೆವು. ಇವತ್ತಿನ ಕ್ಲಾಸಲ್ಲಿ ಏನಂದರೆ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ನಡುವಿನ ಭಿನ್ನತೆಯ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಸಾಮಾನ್ಯ ಭಾಷೆಯಲ್ಲಿ ಆರ್ಥಿಕ ಬೆಳವಣಿಗೆಗೆ ಮತ್ತು ಆರ್ಥಿಕ ಅಭಿವೃದ್ಧಿ ಎಂಬ ಎರಡು ಪರಿಭಾಷೆಗಳು ಒಂದೇ ಅರ್ಥವನ್ನು ಸೂಚಿಸುತ್ತಿದ್ದು, ಅವುಗಳ ನಡುವೆ ಯಾವ ವ್ಯತ್ಯಾಸವೂ ಗೋಚರಿಸುವುದಿಲ್ಲ. ಇಲ್ಲಿ ಆರ್ಥಿಕ ಬೆಳವಣಿಗೆ ಹಾಗೂ ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥ ಎರಡು ಭಾಷೆಗಳಿಂದಾವಲ್ಲ, ಅವು ಏನಪ್ಪ ಅಂತಂದ್ರೆ ಎರಡೂ ಒಂದೇ ಅರ್ಥದಲ್ಲಿ ಸೂಚಿಸುವಂತಹ ಒಂದು ಅದರಲ್ಲಿ ಇರತಕ್ಕಂಥ ಒಂದು ವ್ಯತ್ಯಾಸ ಏನು ನಮಗೆ ಹೆಚ್ಚಿಗೆ ಕಾಣೋದಿಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಆರ್ಥಿಕ ಬೆಳವಣಿಗೆ, ಅಭಿವೃದ್ಧಿ, ಆರ್ಥಿಕ ಪ್ರಗತಿ, ಆರ್ಥಿಕ ಕ್ಷೇಮಾಭ್ಯುದಯ ಮೊದಲಾದ ಪರಿಭಾಷೆಗಳೆಲ್ಲವೂ ರಾಷ್ಟ್ರೀಯ ಉತ್ಪನ್ನದ ಹೆಚ್ಚಳ ಹಾಗೂ ಹೆಚ್ಚಿನ ಆದಾಯದ ಯೋಗ್ಯವಾದ ವಿತರಣೆಯ ಮೂಲಕ ಸುಖಿ ರಾಜ್ಯದ ಸ್ಥಾಪನೆಯನ್ನು ಸೂಚಿಸುತ್ತದೆ. ಈ ಒಂದು ಆರ್ಥಿಕ ಬೆಳವಣಿಗೆ ಏನು ಮಾಡ್ತಂದ್ರೆ ಅಭಿವೃದ್ಧಿ ಆಗಿರ್ಬೋದು, ಆರ್ಥಿಕ ಪ್ರಗತಿ ಆಗಿರ್ಬೋದು, ಆರ್ಥಿಕ ಕ್ಷೇಮಾಭ್ಯುದಯ, ಹೀಗೆ ಮೊದಲಾದಂಥ ಪರಿಭಾಷೆಗಳನ್ನು ರಾಷ್ಟ್ರೀಯ ಉತ್ಪನ್ನ ಹೆಚ್ಚಳ ಮಾಡೋಕ್ಕೋಸ್ಕರವಾಗಿ ಈ ಒಂದು ಯೋಗ್ಯವಾದಂತಹ ವಿತರಣೆಯ ಮೂಲಕ ಸುಖಿ ರಾಜ್ಯದ ಸ್ಥಾಪನೆ ಅಂತಕ್ಕಂಥದ್ದು ಇದು ಸೂಚಿಸುತ್ತದೆ. ಆದರೆ ಈ ಒಂದು ಫ್ರಾಂಕಾಯ್ಸ್ ಮತ್ತು ಫರೋಕ್ಸ್, ಜೋಸೆಫ್ ಅಲಯನ್ಸ್, ಶುಂಟಿಪರ್, ಶ್ರೀಮತಿ ಉರ್ಸುಲ್ ಹಿಕ್ಸ್, ಮ್ಯಾಡಿಸನ್ ಮೊದಲಾದ ಅರ್ಥಶಾಸ್ತ್ರಜ್ಞರು ಏನು ಹೇಳ್ತಾರಪ್ಪ ಅಂತಂದ್ರೆ ಬೆಳವಣಿಗೆ ಮತ್ತು ಅಭಿವೃದ್ಧಿ ಪದಗಳ ನಡುವಿನ ವ್ಯತ್ಯಾಸಗಳನ್ನು ಏನು ಮಾಡ್ತಾರೆ ಇವರು, ಈ ವಿಜ್ಞಾನಿಗಳು ತೋರಿಸ್ಕೊಡ್ತಾರೆ. ಅದರಲ್ಲಿ ಏನಪ್ಪ ಅಂತಂದ್ರೆ ಇವರ ಪ್ರಕಾರ ಹೇಳ್ಬೇಕಂದ್ರೆ ಅಭಿವೃದ್ಧಿ ಎಂಬ ಪದವು ವಿಶಾಲವಾದಂತಹ ಅರ್ಥವನ್ನು ಪಡೆದಿದ್ದರೆ ಬೆಳವಣಿಗೆ ಎಂಬ ಪದವು ವ್ಯಾಪ್ತಿ ಸಂಕುಚಿತವಾಗಿದೆ. ಈ ಒಂದು ಇದರ ಅರ್ಥಶಾಸ್ತ್ರಜ್ಞರ ಪ್ರಕಾರ ಬೆಳವಣಿಗೆ ಅಂತಕ್ಕಂಥ ಪದವು ಬಹಳ ವ್ಯಾಪ್ತಿ ಅಂತ ಬೆಳವಣಿಗೆ ಮತ್ತು ಅಭಿವೃದ್ಧಿ ಪದಗಳ ನಡುವಿನ ವ್ಯತ್ಯಾಸ ತೋರಿಸ್ತಾರೆ. ಇವರ ಪ್ರಕಾರ ಏನಂದ್ರೆ ಅಭಿವೃದ್ಧಿ ಎಂಬ ಪದ ಏನಂದ್ರೆ ವಿಶಾಲವಾದಂಥ ಅರ್ಥವನ್ನು ಪಡೆದ್ರೆ ಈ ಬೆಳವಣಿಗೆ ಅಂತಕ್ಕಂಥ ಪದ ಏನು ಮಾಡ್ತೈತಿ, ಈ ವ್ಯಾಪ್ತಿ ಸಂಕುಚಿತವಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಬೆಳವಣಿಗೆಯು ಆರ್ಥಿಕತೆಯ ರಾಷ್ಟ್ರೀಯ ಆದಾಯದ ಹಾಗೂ ತಲಾ ಆದಾಯದಲ್ಲಾದ ಹೆಚ್ಚಿಕೆಯನ್ನು ಗುರುತಿಸುತ್ತದೆಯೇ ಹೊರತು ಆ ಹೆಚ್ಚಿಕೆ ಯಾವ ಕಾರಣದಿಂದ ಪರಿಣಮಿಸಿತು ಮತ್ತು ಪ್ರಗತಿ ಪ್ರಕ್ರಿಯೆಯಲ್ಲಿ ಯಾವ ಯಾವ ಅಂಶಗಳನ್ನು ಭಾಗಿಯಾಗಿದ್ದವು ಎಂಬುದನ್ನು ವಿವರವಾಗಿ ಲಭ್ಯಿಸುವುದಿಲ್ಲ ಅಂತಕ್ಕಂಥದ್ದು. ಇಲ್ಲಿ ಅಭಿವೃದ್ಧಿಯು ಆರ್ಥಿಕತೆಯಲ್ಲಿ ಜರುಗುವ ಒಂದು ರಚನಾತ್ಮಕ ಪರಿವರ್ತನೆಯಾಗಿದೆ. ವೈಜ್ಞಾನಿಕ ಮುನ್ನಡೆಯಾದಾಗ, ತಂತ್ರಜ್ಞಾನದಲ್ಲಿ ಕ್ರಾಂತಿಯನ್ನುಂಟಾದಾಗ ಮತ್ತು ಉತ್ಪಾದನಾ ವ್ಯವಸ್ಥೆಯಲ್ಲಿ ಬದಲಾವಣೆಗಳಾದಾಗ ಅನೇಕ ಬಗೆಯ ಸಾಂಸ್ಥಿಕ ಹಾಗೂ ರಚನಾತ್ಮಕ ರೂಪಾಂತರಗಳಾಗಿ ಸಮಗ್ರ ಆರ್ಥಿಕ ವ್ಯವಸ್ಥೆಯಲ್ಲಿ ಪರಿವರ್ತನೆ ಕಾಣಿಸುತ್ತದೆ. ಆದಾಯ ಮತ್ತು ಉತ್ಪನ್ನದ ಹೆಚ್ಚಳವು ಇಂತಹ ಪರಿವರ್ತನೆಯಿಂದ ಪ್ರೇರೇಪಿತವಾದಾಗ ಅದನ್ನು ಅಭಿವೃದ್ಧಿ ಅಂತಕ್ಕಂಥದ್ದು ಕರೆಯಲಾಗ್ತೈತಿ ಅಂತಕ್ಕಂಥ ಹೇಳ್ಬೋದಾಗಿದೆ. ಇನ್ನು ಅದೇ ರೀತಿಯಾದಂಥದ್ದು ಇಲ್ಲಿ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ಅವುಗಳ ವಿಶಾಲ ಅರ್ಥದಲ್ಲಿ ಒಂದೇ ಆಗಿದ್ದರೂ ಕೂಡ ಸೂಕ್ಷ್ಮಾವಲೋಕನದಲ್ಲಿ ಅವುಗಳ ನಡುವೆ ಕೆಲವು ತಾಂತ್ರಿಕ ಭಿನ್ನತೆಗಳನ್ನು ಗುರುತಿಸಬಹುದಾಗಿದೆ. ಇಲ್ಲಿ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ವಿಶಾಲ ಅರ್ಥದಲ್ಲಿ ಒಂದೇ ಆಗ್ಯದ, ಆದರೆ ಸೂಕ್ಷ್ಮವಾಗಿ ನಾವು ಅವಲೋಕನ ಮಾಡಿದ್ರೆ ಅವುಗಳ ನಡುವಿನ ತಾಂತ್ರಿಕ ಭಿನ್ನತೆ ಏನಾಗಿರ್ತದೆ, ಸ್ವಲ್ಪ ವ್ಯತ್ಯಾಸಗಳಾಗಿದ್ದಾವೆ ಅಂತಕ್ಕಂಥ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಇವರ ಭಿನ್ನತೆಗಳನ್ನು ನಾವು ಯಾವ ರೀತಿ ಇದೆ ಅಂತಕ್ಕಂಥ ಈ ಒಂದಿಷ್ಟು ಅರ್ಥಶಾಸ್ತ್ರದ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೋಣ ಬನ್ನಿ. ಮೊದಲನೇದಾಗಿ ವ್ಯಾಪ್ತಿ ಅಂತಕ್ಕಂಥದ್ದು. ಅಭಿವೃದ್ಧಿ ಎಂದರೆ ಬೆಳವಣಿಗೆ ಮತ್ತು ನವ ಪ್ರವರ್ತನೆಗಳ ಸಮ್ಮಿಲನ ಎಂದು ಹೇಳಲಾಗಿದೆ. ಅಭಿವೃದ್ಧಿ ಅಂತಕ್ಕಂಥದ್ದಂದ್ರೆ ಬೆಳವಣಿಗೆ ಮತ್ತು ನವಪ್ರವರ್ತನೆಗಳ ಸಮ್ಮಿಲನ ಅಂತಕ್ಕಂಥ ಹೇಳ್ಯಾರ. ನವಪ್ರವರ್ತನೆ ಅಂತಂದ್ರೆ ಉತ್ಪಾದನಾ ವ್ಯವಸ್ಥೆಯಲ್ಲಿ ಹೊಸ ವಿಧಾನಗಳನ್ನು ಅಳವಡಿಸುವುದು ಎಂದರ್ಥ. ನವ ಅಂತಂದರೆ ಹೊಸದಾದಂತಹ ಉತ್ಪಾದನೆಗಳ ವ್ಯವಸ್ಥೆಯಲ್ಲಿ ಹೊಸದಾದಂಥ ಏನಾದರೂ ವಿಧಾನಗಳನ್ನು ನಾವು ಅಳವಡಿಸಿಕೊಂಡಂದ್ರೆ ಅದಕ್ಕೆ ನಾವು ಏನಂತೇವ್ರಿ, ನವಪ್ರವರ್ತನೆ ಅಂತಕ್ಕಂಥ ಕರಿತೇವೆ. ಉತ್ಪಾದನಾ ಕ್ರಿಯೆಯಲ್ಲಿ ವಿಜ್ಞಾನ ಮತ್ತು ನವೀನ ತಂತ್ರಜ್ಞಾನದ ಅನುಸರಣೆ, ಹೊಸ ತಂತ್ರಜ್ಞಾನದ ಬಳಕೆ, ಕಚ್ಚಾ ವಸ್ತುವಿನ ಹೊಸ ಮೂಲಗಳ ಸಂಶೋಧನೆ, ಮಾರುಕಟ್ಟೆ ವಿಸ್ತರಣೆ ಹಾಗೂ ಹೊಸ ಮಾರುಕಟ್ಟೆಗಳ ಶೋಧನೆ, ಉದ್ಯಮದ ಪುನರ್ವ್ಯವಸ್ಥೆ ಮುಂತಾದ ನವಪ್ರವರ್ತನೆಗಳ ವ್ಯಾಪ್ತಿಗೆ ಇವೇನು ಮಾಡ್ತಾವ, ಬರ್ತಾವ. ಈ ಹೊಸ ಯಂತ್ರಗಳಾಗಿರ್ಬೋದು, ಕಚ್ಚಾ ಸಾಮಗ್ರಿಗಳಾಗಿರ್ಬೋದು, ಹೊಸ ಮೂಲಗಳ ಸಂಶೋಧನೆ ಆಗಿರ್ಬೋದು, ಮಾರುಕಟ್ಟೆಗಳ ವಿಸ್ತರಣೆ ಹಾಗೂ ಹೊಸ ಮಾರುಕಟ್ಟೆಗಳ ಶೋಧನೆ ಆಗಿರ್ಬೋದು, ಹೀಗೆ ಹಲವಾರು ರೀತಿಯಂಥ ಪುನರ್ವ್ಯವಸ್ಥೆಗಳನ್ನು ಕಾರಣವಾದಂಥದ್ದು ಏನಂದ್ರೆ ಈ ಒಂದು ನವಪ್ರವರ್ತನೆಗೆ ವ್ಯಾಪ್ತಿಗೆ ಒಳಪಡ್ತಿರ್ತಾವ. ಹಿಂಗೆ ನವಪ್ರವರ್ತನೆಗಳು ನೆರವೇರಿದಾಗ ಉತ್ಪನ್ನದ ಹೆಚ್ಚಿಕೆಯೊಡನೆ ಆರ್ಥಿಕತೆಯ ಆಧುನೀಕರಣ ಮತ್ತು ಪರಿವರ್ತನೆ ಅಂತಾರೆ ಉಂಟಾಗ್ತೈತಿ. ಉದಾಹರಣೆ ಹೇಳ್ಬೇಕಂದ್ರೆ ಈ ಒಂದು ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿಯಾದಾಗ ಆರ್ಥಿಕ ಬೆಳವಣಿಗೆಯ ಜೊತೆಯಲ್ಲಿಯೇ ರಾಷ್ಟ್ರದ ಎಲ್ಲ ವಲಯಗಳಲ್ಲಿಯೂ ಪರಿವರ್ತನೆಯನ್ನು ಉಂಟಾಗಿ ಅದು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಗಳಿಸಲು ಸಾಧ್ಯವಾಯಿತು. ಇದಂದ್ರೆ ಇಂಗ್ಲೆಂಡಿನಲ್ಲಿ ಆದಂತಹ ಕ್ರಾಂತಿಯ ಕೈಗಾರಿಕಾ ಕ್ರಾಂತಿ ಏನಾಗಿರ್ತಲ್ಲ, ಆರ್ಥಿಕ ಬೆಳವಣಿಗೆ ಜೊತೆಗೆ ಈ ರಾಷ್ಟ್ರದಲ್ಲಿ ಆಗುವ ಎಲ್ಲ ವಲಯಗಳಲ್ಲೂ ಪರಿವರ್ತನೆಯನ್ನು ಉಂಟಾಗಿ ಅದು ಏನಂತಂದ್ರೆ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಏನು ಮಾಡ್ತದೆ, ಇದು ಗಳಿಸಲು ಸಾಧ್ಯವಾಯಿತು ಅಂತಕ್ಕಂಥ ಮೊದಲನೇ ಪಾಯಿಂಟಲ್ಲಿ ಬರ್ತಕ್ಕಂಥ ವ್ಯಾಪ್ತಿ ಅಂತ ಹೇಳ್ಬೋದು. ಇನ್ನು ಎರಡನೆಯದಾದಂಥದ್ದು ಸ್ವರೂಪ ಅಂತಕ್ಕಂಥ.
ಆರ್ಥಿಕ ಅಭಿವೃದ್ಧಿಯ ಒಂದು ಪ್ರಕ್ರಿಯೆ ಅಥವಾ ಕಾರ್ಯವಿಧಾನವಾದರೆ ಆರ್ಥಿಕ ಬೆಳವಣಿಗೆಯು ಒಂದು ಸಂಗತಿಯಾಗಿದೆ. ಈ ಒಂದು ಆರ್ಥಿಕ ಅಭಿವೃದ್ಧಿ ಒಂದು ಪ್ರಕ್ರಿಯೆ ಆದ್ರೆ, ಈ ಒಂದು ಕಾರ್ಯವಿಧಾನ ಆದ್ರೆ ಅಥವಾ ಆರ್ಥಿಕ ಬೆಳವಣಿಗೆ ಒಂದು ಸಂಗತಿಯಾಗಿದೆ. ಇವರು ಪ್ರಕ್ರಿಯೆ ಒಂದು ಕಾರ್ಯವಿಧಾನ ಆಗಿತ್ತಂದ್ರೆ ಈ ಆರ್ಥಿಕ ಬೆಳವಣಿಗೆ ಸಹಿತ ಒಂದು ಸಂಗತಿಯಾಗಿದೆ ಅಂತಕ್ಕಂಥ ಹೇಳ್ತಾರೆ. ಆರ್ಥಿಕ ಅಭಿವೃದ್ಧಿಯು ಬೆಳವಣಿಗೆಯ ಜೊತೆಯಲ್ಲಿನ ಬದಲಾವಣೆ. ಆರ್ಥಿಕ ಅಭಿವೃದ್ಧಿ ಮಾಡ್ಕೊಂತ ಬೆಳವಣಿಗೆಯಲ್ಲಿ ಜೊತೆಗೆ ಒಂದು ಬದಲಾವಣೆ ಅಂತಕ್ಕಂಥದ್ದಾಗ್ತೈತಿ. ಇದು ಗುಣಾತ್ಮಕ ಅಂಶಗಳನ್ನು ಒಳಗೊಂಡಿರುವ ಒಂದು ಪ್ರಕ್ರಿಯೆಯಾಗಿದೆ. ಉತ್ಪಾದನಾಂಗಗಳ ಸಾಧನೆ, ತಂತ್ರಜ್ಞಾನದಲ್ಲಿನ ಸುಧಾರಣೆ, ಅಭಿವೃದ್ಧಿಗೆ ಪೂರಕವಾದ ಸಾಂಸ್ಥಿಕ ವ್ಯವಸ್ಥೆಯ ಬೆಳವಣಿಗೆ, ಜನರ ದೃಷ್ಟಿಕೋನದ ಬದಲಾವಣೆ ಮೊದಲಾದ ಗುಣಾತ್ಮಕ ಅಂಶಗಳನ್ನು ಆರ್ಥಿಕ ಅಭಿವೃದ್ಧಿಯನ್ನು ಕೋರುತ್ತದೆ. ಇದರಿಂದಾಗಿ ಇದೊಂದು ಪ್ರೇರೇಪಿತ ಪ್ರಕ್ರಿಯೆ ಆಗಿದೆ. ಅಂದರೆ ಆರ್ಥಿಕ ಅಭಿವೃದ್ಧಿಯು ನೈಜ ತಲಾ ಆದಾಯದ ಏರಿಕೆಯ ದರ, ಉಳಿತಾಯದ ಪ್ರಮಾಣ, ಹೂಡಿಕೆಯ ಗಾತ್ರ, ಬಂಡವಾಳ ಉತ್ಪನ್ನ ಅಥವಾ ಅನುಪಾತ ಇತ್ಯಾದಿ ಪರಿಣಾಮಾತ್ಮಕ ಅಂಶಗಳನ್ನು ಏನು ಮಾಡ್ತೈತಿ, ಒಳಗೊಳ್ಳದೆ ಆರ್ಥಿಕ ಪ್ರಗತಿಗೆ ಇಂಬು ಕೊಡಬಲ್ಲ ಆರ್ಥಿಕ, ಸಾಮಾಜಿಕ ಮತ್ತಿತರ ಗುಣಾತ್ಮಕ ಅಂಶಗಳನ್ನು ಮಾತ್ರವೇ ಇಲ್ಲಿ ಏನು ಮಾಡ್ತದೆ, ಒಳಗೊಂಡಿರುತ್ತದೆ. ಇದಕ್ಕೆ ವಿರುದ್ಧವಾಗಿ ಆರ್ಥಿಕ ಬೆಳವಣಿಗೆಯು ಶ್ರಮಶಕ್ತಿ, ಬಂಡವಾಳ, ಉಳಿತಾಯ ಮತ್ತು ಹೂಡಿಕೆ, ಅನುಭೋಗ ಉದ್ಯಮದ ಸ್ಥಿತಿಗತಿಗಳು ಮೊದಲಾದಂತಹ ಪರಿಮಾಣಾತ್ಮಕ ಅಂಶಗಳತ್ತ ಬೆಳಕು ಚೆಲ್ಲುತ್ತದೆ ಅಂತಕ್ಕಂಥದ್ದು. ಅಂದರೆ ಆರ್ಥಿಕ ಬೆಳವಣಿಗೆ ವಸ್ತುನಿಷ್ಠವಾದದ್ದು ಮತ್ತು ಅದನ್ನು ಅಳೆಯಬಹುದಾಗಿದೆ ಅಂತಕ್ಕಂಥ ಎರಡನೇ ಪಾಯಿಂಟದಲ್ಲಿ ಇದು ಹೇಳಬಹುದು. ಇನ್ನು ಮೂರನೇ ಪಾಯಿಂಟ್ ಆದಂಥದ್ದು ಮಾಪನದ ವಿಧಾನ. ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ನಡುವೆ ಸೂಕ್ಷ್ಮವಾದಂಥ ವ್ಯತ್ಯಾಸವನ್ನೇ ನಾವೇನು ಮಾಡಬೇಕು, ಗುರುತಿಸಲಾಗ್ತೈತಿ. ಅಭಿವೃದ್ಧಿಯನ್ನು ನೈಜ ರಾಷ್ಟ್ರೀಯ ಉತ್ಪನ್ನದ ಮೂಲಕ ಅಳತೆ ಮಾಡಿದರೆ, ಈ ಒಂದು ಅಭಿವೃದ್ಧಿಯನ್ನು ನೈಜ ರಾಷ್ಟ್ರೀಯ ಉತ್ಪನ್ನದ ಮೂಲಕ ನಾವು ಏನಾದರೂ ಅಳತೆ ಮಾಡಿದ್ರೆ ಬೆಳವಣಿಗೆಯಲ್ಲಿ ಏನು ಮಾಡ್ತದೆ, ತಲಾ ಆದಾಯದ ಮೂಲಕ ಅಳತೆ ಮಾಡಲಾಗ್ತೈತಿ. ಅದರಿಂದಾಗಿ ಅಭಿವೃದ್ಧಿಯ ಮಾಪನ ಮಾಡುವಾಗ ಜನಸಂಖ್ಯೆ ಏರಿಕೆಯನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಈ ಅಭಿವೃದ್ಧಿ ಮಾಪನ ಏನು ಮಾಡೋ ಸಂದರ್ಭದಲ್ಲಿ ಈ ಜನಸಂಖ್ಯೆ ಏರಿಕೆ ಕ್ರಮದಲ್ಲಿ ಏನಪ್ಪ ಅಂದ್ರೆ ಗಣನೀಯವಾಗಿ ಇವರು ಏನು ಮಾಡಲ್ಲ, ತೆಗೆದುಕೊಳ್ಳುವುದಿಲ್ಲ. ಇದಕ್ಕೆ ಅಭಿವೃದ್ಧಿ ಮಾಪನ ಮಾಡುವಾಗ. ಆದರೆ ಬೆಳವಣಿಗೆಯನ್ನು ಕಂಡುಹಿಡಿಯುವಾಗ ಜನಸಂಖ್ಯೆಯ ಬದಲಾವಣೆಯಿಂದಾಗಿ ತಲಾ ಆದಾಯದ ಹೆಚ್ಚಿದೆಯೇ ಅಥವಾ ಕಡಿಮೆದೆಯೇ ಎಂಬುದನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಇಲ್ಲಿ ಅಭಿವೃದ್ಧಿ ಮಾಪನ ಮಾಡುವಾಗ ಜನಸಂಖ್ಯೆಯನ್ನು ಪರಿಗಣನೆ ಮಾಡುವುದಿಲ್ಲ. ಆದರೆ ಈ ಬೆಳೆಯುತ್ತಿರುವಂತಹ ಜನಸಂಖ್ಯೆ ಬದಲಾವಣೆಯಿಂದಾಗಿ ತಲಾ ಆದಾಯದಲ್ಲಿ ಹೆಚ್ಚಾಗಿದೆಯೋ ಅಥವಾ ಕಡಿಮೆಯಾಗಿದೆ ಎಂಬುದನ್ನು ಗಣನೆಗೆ ಇದೇನು ಮಾಡ್ತದೆ, ತೆಗೆದುಕೊಳ್ಳಲಾಗ್ತೈತಿ. ಒಟ್ಟು ರಾಷ್ಟ್ರೀಯ ಆದಾಯದಲ್ಲಿ ಹೆಚ್ಚಳವಾಗಿದ್ದರೆ ಅಭಿವೃದ್ಧಿ ಸಾಧನೆಯಾಗಿರಬಹುದು ಅಂತಕ್ಕಂಥದ್ದು ಈ ಒಂದು ಮಾಪನದ ವಿಧಾನದಲ್ಲಿ ನಾವು ಇಲ್ಲಿ ನೋಡಬಹುದಾಗಿದೆ. ಇಷ್ಟೇನಪ್ಪ ಅಂತಂದ್ರೆ 3 ಪಾಯಿಂಟ್ಗಳು, ಇನ್ನೂ 2-3 ಪಾಯಿಂಟ್ ಇದ್ದಾವೆ, ಅವು ನೆಕ್ಸ್ಟ್ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.